ಕೊಡುತ್ತಾನೆ. ಆಗ ರಾಮಪ್ಪ, ಇದೇನಿದು ತಾತ, ಏನಾದರೂ ಪರಿಹಾರ ಕೊಡುತ್ತೀಯಾ ಅಂದ್ರೆ ಮಡಕೆ ಕೊಡುತ್ತಿದೀಯಾ? ಆಗ ಮಲ್ಲಯ್ಯ, ಲೇ ಮುಟ್ಟಾಳ, ಇದು ಸಾಮಾನ್ಯವಾದ ಮಡಕೆ ಅಲ್ಲ. ಇದರಲ್ಲಿ ನೀನು ಮಸಾಲೆಯನ್ನು ಒಂದು ದಿನಕ್ಕೆ ಒಂದು ಖಗ ಮತ್ತು 2 ದಿನಕ್ಕೆ 2 ಖಗ, ದಿನ ಒಂದು ಖಗ ಹೆಚ್ಚಿಸಿಕೊಂಡು ಹೋಗು. ಅದರಲ್ಲಿ ಹಾಕಿದ ಮಸಾಲೆಯಿಂದ ಹೋಟೆಲ್ನಲ್ಲಿ ಅಡುಗೆ ಮಾಡು ಜನ ಹೇಗೆ ಬರುತ್ತಾರೆ ನೋಡು. ಆಗ ರಾಮಪ್ಪ ಸರಿ ಎಂದು ಮಡಕೆ ತೆಗೆದುಕೊಂಡು ಹೋಗುವಾಗ ಆಗ ಮಲ್ಲಯ್ಯ, ನಿಲ್ಲು ರಾಮಪ್ಪ, ಒಂದು ಮಾತು, ಏನಾದರೂ ಆಸೆ ಬಿದ್ದು ಮಸಾಲೆ ಹೆಚ್ಚಿಗೆ ಹಾಕಿದರೆ ಅದರ ಶಕ್ತಿಯು ಹೊರಟು ಹೋಗುತ್ತದೆ, ಮತ್ತೆ ಅದರ ಶಕ್ತಿ ಬರುವುದು ಒಂದು ವರ್ಷ ತದನಂತರ, ನೆನಪು ಇರಲಿ. ಆಗ ರಾಮಪ್ಪ ಸರಿ ತಾತ ಎಂದು ರಾಮಪ್ಪ ಅಲ್ಲಿಂದ ಹೊರಟು ಹೋಗುತ್ತಾನೆ. ನಡೆದ ವಿಷಯವನ್ನು ರಾಮಪ್ಪ ಗೌರಮ್ಮ ಹೇಳುತ್ತಾನೆ. ಆಗ ಗೌರಮ್ಮ ತುಂಬಾ ಸಂತೋಷ ಪಡುತ್ತಾಳೆ. ಇಬ್ಬರೂ ಸಂತೋಷದಿಂದ ಹೋಟೆಲ್ನನ್ನು ನಡೆಸುತ್ತಿರುತ್ತಾರೆ. ಚೆನ್ನಾಗೇ ನಡೆಯುತ್ತದೆ. ಆದರೆ ಗೌರಮ್ಮನಿಗೆ ಆಸೆ ಹುಟ್ಟುತ್ತದೆ. ಮಡಕೆಯೊಳಗೆ ಹೆಚ್ಚು ಮಸಾಲೆ ಹಾಕಿ ಹೆಚ್ಚು ಅಡುಗೆ ಮಾಡಿ ಹೆಚ್ಚಿನ ಹಣ ಸಂಪಾದಿಸುವ ಆಸೆ ಹುಟ್ಟಿತು. ಅದೇ ರೀತಿ ಮಸಾಲೆ ಹೆಚ್ಚಿಗೆ ಹಾಕಿದಳು. ಮಡಕೆಯ ಶಕ್ತಿಯು ಹೊರಟು ಹೋಗುತ್ತದೆ. ರಾಮಪ್ಪ, ನಾನು ಎಷ್ಟು ಸಾರಿ ಹೇಳಿದೆ ನಿನಗೆ ಹೆಚ್ಚಿಗೆ ಮಸಾಲೆ ಹಾಕಬೇಡ, ಅದರ ಶಕ್ತಿ ಹೊರಟು ಹೋಗುತ್ತದೆ ಅಂತ. ಇನ್ನ ಒಂದು ವರುಷ ಕಾಯಬೇಕು. ಇದಕ್ಕೆ ಹೇಳುವುದು ದೊಡ್ಡವರು, ಅತಿ ಆಸೆ ಗತಿ ಕೆಡಿತು.